ಏ ಹಾಯ್ ಹಲೋ ನಮಸ್ಕಾರ ಎಲ್ಲ RCB ಅಭಿಮಾನಿ ದೇವರುಗಳಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತು CSK versus RCB match ನಡೀತಾ ಇದೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಅದೊಂದು ಕಡೆ ಆದರೆ ಇವತ್ತಿನ ಬೆಂಗಳೂರು ವೆದರ್ ಹೇಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಪ್ರತಿಯೊಬ್ಬರು ಫ್ಯಾನ್ಸು ಮಳೆ ಬರುತ್ತಾ ಮಳೆ ಬರುತ್ತಾ ಮಳೆ ಬರುತ್ತಾ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಿನಲ್ಲಿದ್ದಾರೆ, ಭಯದಲ್ಲಿದ್ದಾರೆ. ನಮಗೂ ಕೂಡ ಸಿಕ್ಕಾಪಟ್ಟೆ ಭಯ ಆಗ್ತದೆ, ಎಲ್ಲಿ ಮಳೆ ಬಂದ್ಬಿಡುತ್ತೋ ಅಂತ ಅಂದ್ಬಿಟ್ಟು. ಎಂಥ ಕಮ್ ಬ್ಯಾಕ್ ಮಾಡ್ತಾ ಇದೆ RCB ಅಂದರೆ ಈ ಸೀಸನಲ್ಲಿ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. 8 ಮ್ಯಾಚಲ್ಲಿ 7 ಮ್ಯಾಚ್ ಸೋತು ಒಂದೇ ಒಂದು ಮ್ಯಾಚ್ನ ಗೆದ್ದಿತ್ತು. ಇನ್ನು 6 ಮ್ಯಾಚಲ್ಲಿ ಕಂಟಿನ್ಯೂಸ್ ಆಗಿ 6 ಗೆಲ್ಲಬೇಕಾಗಿತ್ತು. ನಿಜವಾಗ್ಲೂ ಹೇಳಬೇಕು ಅಂದರೆ ಇದು ಕ್ವಾಲಿಫೈ ಅಂದರೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾರೆ ಅಂತ 100% ನಮಗೂ ಸಹ ಗೊತ್ತಿರಲಿಲ್ಲ. ಆದರೆ ನಾವು ಸಹ ಬೈಕೊಂಡಿದ್ದೋ RCB ಫ್ಯಾನ್ಸ್ಗಳಾಗಿ, ಏನು ಹಿಂಗೆ ಆಡ್ತಾ ಇದ್ರೆ, ಏನು ಇಂಥ ಟೀಮ್ ಮ್ಯಾನೇಜ್ಮೆಂಟು ಅಂತ ಅಂದ್ಬಿಟ್ಟು. ಬಟ್ ಅದನ್ನೆಲ್ಲ ಕಂಪ್ಲೀಟಾಗಿ ಉಲ್ಟಾ ಮಾಡಿದ್ದಾರೆ ನಮ್ಮ RCB team ಅವರು. ನಿಜವಾಗ್ಲೂ ಸಖತ್ ಅಂದರೆ ಸಖತ್ ಖುಷಿ ಆಗ್ತಾಯಿದೆ. ಇಷ್ಟುವರೆಗೂ ಮಾಡ್ಕೊಂಬಂದಿರ್ತಕ್ಕಂಥ ಹೋರಾಟನ ಇವತ್ತು ಮಳೆ ಬಂದ್ಬಿಟ್ಟು ಇವತ್ತೇನಾದರೂ ಇದು ಮಾಡಿಬಿಟ್ರೆ ನಿಜವಾಗ್ಲೂ 100% ಫ್ಯಾನ್ಸ್ಗಂತೂ ಬೇಜಾರಾಗೇ ಆಗುತ್ತೆ. ಬೇಕಾದ್ರೆ ಆಡೋಣ ಮ್ಯಾಚ್, ಮಳೆ ಬರ್ದಲ್ಲೇ ಸೋತ್ರೂ ಬೇಜಾರಿಲ್ಲ RCB ಅವ್ರಿಗೆ, ಯಾಕೆಂದರೆ ಒಂದು ಕಪ್ ಗೆದ್ದಷ್ಟೇ ಆಗೋಗಿದೆ ಅಂತ ಕಮ್ ಬ್ಯಾಕ್ ಮಾಡಿದ್ದಾರೆ. ಅದರಂತೂ ವಿರಾಟ್ ಕೊಹ್ಲಿ ಅವರು RCBಯ ಹೊಸ ಅಧ್ಯಾಯ ಅಂತ ಹೇಳಿದ್ಮೇಲೆ ಸೋಲ್ತಾ ಇದ್ದಿದ್ಕಂತೂ ಅದನ್ನೇ ಫ್ಯಾನ್ಸ್ ಟ್ರೋಲ್ ಮಾಡ್ಕೊಂಡು ಕುತ್ಕೊಂಡಿದ್ರು. ನಮ್ಮ ಫ್ಯಾನ್ಸು ಅಷ್ಟೇ, ಎಲ್ಲರೂ ಅಷ್ಟೇ. ಬಟ್ ಅದನ್ನು ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ RCB team ಅವ್ರು. ಹೇಳಬೇಕು ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ಇಂಥ ಕಮ್ ಬ್ಯಾಕ್ ಮಾಡಿರ್ತಕ್ಕಂಥ ಟೀಮ್ಗೆ ಒಂದೇ ಒಂದು ಚಾನ್ಸ್ ಕೊಟ್ಬಿಟ್ರೆ ಸಾಕು ಮಳೆರಾಯ. ಯಾಕೆಂದರೆ ಇವತ್ತು 100% ಗೆದ್ಬಿಟ್ಟು ಇವತ್ತು ಏನಿದೆ 18 ಓವರ್ಗಿನ್ನ ಮುಂಚೆ ಹೊಡಿಬೇಕು, 18 ರನ್ಗಿನ್ನ ಮುಂಚೆ ಅವ್ರನ್ನ ಆಲ್ಔಟ್ ಮಾಡಬೇಕು ಅಂತ ಏನಿದೆ ಅದರ ಇದ್ದರೆ 100% RCB ಅಂತೂ ಗೆಲ್ಲೋದಂತೂ ಪಕ್ಕ ಅಂದರೆ ಪಕ್ಕ ಕನ್ಫರ್ಮ್ ಇದೆ. ಆದರೆ ಇವತ್ತು ಮಳೆರಾಯನ ಕೃಪೆಯಿಂದ RCB ಇವತ್ತು ಗೆಲ್ಲಬೇಕು. ಬರಲಿ, 12 ಗಂಟೆ ಮೇಲೆ ಮಳೆ ಬಂದರೂ ನಮಗೇನು ಬೇಜಾರೇನಿಲ್ಲ. ಆದರೆ ಮಳೆ ಬರಲಿ, ಆದರೆ 12 ಗಂಟೆ ಮೇಲೆ ಬಂದರೆ ಓಕೆ. ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಮಳೆ ಆಗ್ತಾ ಇದೆ ಅಂತ ಇದೆ, ಬಟ್ ಸ್ಟೇಡಿಯಂ ಕಡೆ ಇನ್ನೂ ಇಲ್ಲ ಅಂತ ಅಂದ್ಬಿಟ್ಟು 5-6 ಗಂಟೆ ಮೇಲೆ ಬರ್ಬೋದು ಅಂತ ಮಳೆ ಒಂದು ಚಾನ್ಸ್ ಇದೆ ಅಂತ ಹೇಳ್ತಿದ್ದಾರೆ. 100% ಮಳೆ ಬಂದೇ ಬರುತ್ತೆ, ಬಟ್ ಸ್ಟೇಡಿಯಮಲ್ಲಿ ಬರೋದು ಬೇಡ ಅಂತ ಅನ್ಕೊತೀವಿ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಅಕ್ಕಪಕ್ಕ ಆದರೂ ನಮಗೇನು ತೊಂದರೆ ಏನಿಲ್ಲ, ಮೆಜೆಸ್ಟಿಕ್ಕು ಶಿವಾಜಿನಗರ ಆ ಕಡೆ ಈ ಕಡೆ ಆದರೂ ಏನು ತೊಂದರೆ ಏನಿಲ್ಲ. ಬಟ್ ಇವತ್ತು RCB ಅಭಿಮಾನಿಗಳು, ಕೋಟ್ಯಾಂತರ ಅಭಿಮಾನಿಗಳು ಇವತ್ತೇನಾದರೂ ಅಪ್ಪಿ ತಪ್ಪಿ ಮ್ಯಾಚ್ ಗೆದ್ಬಿಟ್ರೆ ನಮಗೆ ಕಪ್ ಗೆಲ್ಲೋದು ಬೇಡ, 100% ಇವತ್ತು ಕಪ್ ಗೆದ್ದಷ್ಟೇ ಖುಷಿ ಆಗ್ಬಿಡುತ್ತೆ RCB ಫ್ಯಾನ್ಸ್ಗಳಿಗಂತೂ. ಆ ಥರ ಮ್ಯಾಚ್ ಇದೆ ಇವತ್ತು. ಇವತ್ತು ಬೇರೆ ಗೊತ್ತಲ್ಲ 1-8 ಇವತ್ತು ಡೇಟು ಅಷ್ಟೇ. ನಮ್ಮ ವಿರಾಟ್ ಕೊಹ್ಲಿ ಅವರು ಇರೋ ಇದರಲ್ಲಿ 4 ಮ್ಯಾಚ್ ಆಡಿದ್ದಾರೆ, 2 100, 150, 1 20+ ಹೊಡೆದಿದ್ದಾರೆ ಇವತ್ತಿನ ಡೇಟಲ್ಲಿ ಅವರು. ಇವತ್ತು ಏನಾದರೂ ದೇವ್ರ ಚಾನ್ಸ್ ಕೊಟ್ಬಿಟ್ರೆ ಅಪ್ಪಿ ತಪ್ಪಿ 50 ಇಲ್ಲ ಮಿನಿಮಮ್ 100 ಅಂತೂ ಪಕ್ಕಾ ಬರುತ್ತೆ. ಟೀಮ್ ಇರೋ ಫಾರ್ಮ್ ಅಂತೂ ನೋಡಿದ್ರೆ ಸಖತ್ತಾಗಿದೆ ಇವಾಗಂತ ಹೇಳಬೇಕು ಅಂದರೆ. ಕಂಟಿನ್ಯೂಸ್ ಆಗಿ 6 ಮ್ಯಾಚಲ್ಲಿ 5 ಮ್ಯಾಚ್ ಗೆದ್ಕೊಂಬಂದಿದ್ರೆ ಇನ್ನೊಂದೇ ಒಂದು ಮ್ಯಾಚ್ ಗೆದ್ದುಬಿಟ್ರೆ ಸಾಕು, RCB qualify ಆಗಿಬಿಡುತ್ತೆ. ನಿಜವಾಗ್ಲೂ ಸಖತ್ ಅಂದರೆ ಸಖತ್ತು. ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ. ಇವತ್ತು ನಮ್ಮ ಮ್ಯಾಚ್ ಆಡಲೇಬೇಕು ಕಂಪ್ಲೀಟಾಗಿ. ಅಟ್ಲೀಸ್ಟ್ ಮಳೆ ಬಂದ್ಬಿಟ್ರೆ ಅಂತ ಓವರ್ನ ಕಮ್ಮಿ ಮಾಡ್ತಾರೆ. ಆಮೇಲೆ ಓವರ್ ಕಮ್ಮಿ ಆದಮೇಲೆ ಸೇಮ್ ಅದು ನಮ್ಗೆ ಏನು ಈಕ್ವೇಷನ್ಸ್ ಏನಿದೆ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಫುಲ್ ಪ್ರೆಷರ್ ಇರುತ್ತೆ. ಹಾಗಾಗಿ ನಿಜವಾಗ್ಲೂ 20 ಓವರ್ ಮ್ಯಾಚ್ ಆದರೆ ತುಂಬ ಅಂದರೆ ತುಂಬ ಖುಷಿ ಇರುತ್ತೆ ಅಂತ ನಮಗಂತೂ ಅನಿಸುತ್ತೆ. ಬಟ್ ಎಲ್ಲ ದೇವರ ಕೃಪೆ, ಇವತ್ತು ಮಳೆರಾಯನ ಕೃಪೆ. ಮಳೆ ಬರ್ದಲೇ ಇದ್ರೆ 100% ಫ್ಯಾನ್ಸ್ ಅಂತೂ ಎಷ್ಟು ಪೂಜೆ ಮಾಡಿಸಿದ್ದಾರೆ, ಎಷ್ಟು ಇದು ಮಾಡಿಸಿದ್ದಾರೆ ಗೆಲ್ಲಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಇವತ್ತು ಮಳೆರಾಯನ ಮೇಲೆ ಇದೆ. ಇವತ್ತು ಒಂಥರ ಮ್ಯಾಚ್ ರೆಫ್ರಿ ಅಂತಲೇ ಹೇಳ್ಬೋದು ಮಳೆರಾಯ. ಇವತ್ತೇನಾದರೂ ಕಂಪ್ಲೀಟ್ ಮಳೆ ಬರಲಿಲ್ಲ ಅಂದರೆ 100% RCB ಗೆಲ್ಲೋದಂತೂ ಪಕ್ಕ. ಫಸ್ಟ್ ಮ್ಯಾಚ್ CSK ಅವ್ರು ಏನು ಸೋಲ್ಸಿದ್ರು ನಮ್ಮನ್ನು ಚೆನ್ನೈಯಲ್ಲಿ ಓಪನಿಂಗ್ ಮ್ಯಾಚಲ್ಲೇ, ಇವತ್ತು ನಾವು ಎಂಡಿಂಗ್ ಮ್ಯಾಚಲ್ಲಿ ಚೆನ್ನೈನ ಸೋಲಿಸ್ಬಿಟ್ಟು ಇನ್ ಕೇಸ್ ಏನಾದರೂ ಸೋತ್ರೆ ಚೆನ್ನೈ ಡೈರೆಕ್ಟ್ ಮನೆಗೆ. ಯಾಕೆ ಅಂದರೆ ಆ ಥರ ಟೀಮ್ ಇದೆ ಅವ್ರದ್ದು, ಬಟ್ ಡಿಸೆಂಟ್ ಟೀಮ್ ಇದೆ. ಬಟ್ ಅವ್ರಕ್ಕಿಂತ ಜಾಸ್ತಿ ಇದು ಮಾಡ್ಕೊಂಡ್ರೆ ನಮ್ಮ RCBನೇ ಟೀಮ್ ಸ್ಟ್ರಾಂಗ್ ಇರೋದು ಅಂತ ನಮ್ಮ ಫ್ಯಾನ್ಸ್ಗಂತೂ ಸಿಕ್ಕಾಪಟ್ಟೆ ಇದು, ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಇವತ್ತು ಮಳೆ ಬರೋದು ಬೇಡ, ಮಳೆ ಬರೋದು ಬೇಡ ಅಂತಲೇ ಇವತ್ತು ಎಲ್ಲ ಫ್ಯಾನ್ಸ್ದು. ಇವತ್ತು ಮಳೆ ಬರೋದು ಬೇಡ, 100% ಮ್ಯಾಚು ಫುಲ್ಲು ಮ್ಯಾಚ್ ಆಡಲಿ, RCB ಅವರು ಗೆಲ್ಲಿ, ಪ್ಲೇ ಆಫ್ಗೆ ಹೋಗಲಿ, ಕಪ್ ಗೆಲ್ಲಿ. ಕಪ್ ಗೆಲ್ತಾರೋ ಹೆಂಗೋ ಗೊತ್ತಿಲ್ಲ ಈ ಸೀಸನ್, ಬಟ್ 100% ಈ ಮ್ಯಾಚ್ ಗೆದ್ಬಿಟ್ರಂತೂ ಕಪ್ ಗೆದ್ದಷ್ಟೇ ಖುಷಿ ಆಗುತ್ತೆ ಕೋಟ್ಯಾಂತರ RCB ಅಭಿಮಾನಿ ಫ್ಯಾನ್ಸ್ಗಳಿಗಂತೂ. ನಮಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿನೂ ಆಗುತ್ತೆ. ನೋಡೋಣ, ಇವತ್ತು ಮಳೆ ಬರ್ದಲ್ಲಿ ಫುಲ್ ಮ್ಯಾಚ್ ಆಡಲಿ, ರಿಸಲ್ಟು ಇವತ್ತು RCB ಗೆದ್ದು ಕ್ವಾಲಿಫೈ ಆಗಲಿ ಅಂತ ಅಂದ್ಬಿಟ್ಟು, ಪ್ಲೇ ಆಫ್ ಹೋಗಲಿ ಅಂತ ಅಂದ್ಬಿಟ್ಟು ಅಂತೂ ಸಿಕ್ಕಾಪಟ್ಟೆ ನಮಗಂತೂ ಆಸೆ ಇರುತ್ತೆ. ಪ್ಲೀಸ್ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1000 ಸಬ್ಸ್ಕ್ರೈಬರ್ಸ್ಗೆ ಇನ್ನೇನು ಸ್ವಲ್ಪ ಜನ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಇದು ಮಾಡಿ, ಆಶೀರ್ವಾದ ಮಾಡಿ. Thank you.